ಹಲವಾರು ವರ್ಷಗಳಿಂದ ನಾನು ಕೈಗೊಂಡಿರುವ ನನ್ನ ಸಮಾಜದ ವಿವಿಧ ಸೇವಾ ಕಾರ್ಯಗಳನ್ನು ಗುರುತಿಸಿ ಶಿಗ್ಗಾಂವಿ ಉಪಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ನೀಡುವ ಮೂಲಕ ಇನ್ನಷ್ಟು ಸೇವೆ ಮಾಡಲು ಅವಕಾಶ ಕಲ್ಪಿಸುವ ಭರವಸೆ ಇದೆ ಎಂದು ಬಿಜೆಪಿ ಮುಖಂಡ ಶಶಿಧರ್ ಯಲಗಾರ್ ಹೇಳಿದರು.
ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್, ಬೆವರಿಗೊಂದು ಭರವಸೆ.
ಮೊದಲನ್ನ ನಾನು ಇಲ್ಲಿ ಮಾತಾಡ್ಕೊಂತ ಕುಂತಾಗ ಹೇಳಿದ್ವಿ, ನಮ್ಗೆ ರಾಜಕೀಯ ಬೇಡ ಅಂತ ನಾವು ಸುಮ್ಮನೆ ಬಿಟ್ಟಿದ್ದೀವಿ. ಮೊನ್ನೆ ಎಲೆಕ್ಷನ್ ಸೋತ ಮೇಲೆ ನನ್ನ ರಿಸಾಲ್ಟ್ ಮಾಡ್ಕೊತಿದ್ದಾಗ ಹಂಗಿದ್ದಾಗ ಅಂದಾಗ ಅವ್ರಂದ್ರೆ, ಇಲ್ಲ ಹಾಗಲ್ಲ, ನಿಮ್ಮ ಕೆಲಸ ಮಾಡಿಕೊಡ್ರಿ, ನಿಮ್ಮಂಥವ್ರು ಸಹ ರಾಜಕೀಯಕ್ಕೆ ಬಂದ್ರೆ ಅಂದ್ರೆ ಒಳ್ಳೇದಾಗ್ತೈತಿ, ಸೇವೆಗಳನ್ನು ಮಾಡಿದ್ದೀರಿ ತುಂಬ, ಅದೇ ರೀತಿ ಜನರಿಗೆ ಒಳ್ಳೆಯದಾಗ್ತೈತಿ, ಅದಕ್ಕೆ ನೀವು ರಾಜಕೀಯಕ್ಕೆ ಬಂದು ಒಳ್ಳೇದಂತೇಳಿ ಹೇಳಿದರು. ಬಿಜೆಪಿ ಪಕ್ಷಕ್ಕೇ ಬರ್ರಿ ಅಂತೇಳಿ ಭಾಳ ಜನದ ಒತ್ತಾಯ ಇತ್ತು. ನಾವು ಸೇರಿಕೊಂಡ ಮೇಲೆ ಅಂತಂದ್ರೆ ಭಾಳ ಜನ ಖುಷಿಪಟ್ಟರು. ಅವರು ಹೇಳಿದರು, ಈ ಸಲ ಉಪಚುನಾವಣೆ ಐತಿ, ನಿಮ್ಮಂಥ ಅಭ್ಯರ್ಥಿಗಳು ಬೇಕು ನಮ್ಮ ಶಿಗ್ಗಾಂವ್ ಸವಣೂರಕ್ಕೆ, ಅಂದ್ರೆ ನನಗೆ ಬೇಕಾದವರು ನನ್ನ ಮೇಲೆ ಯಾರು ಅಭಿಮಾನ ಇಟ್ಟಾರೋ ಅವರು ಹೇಳಿದರು, ಈ ಸಲ ನಿಮ್ಮಂಥ ಅಭ್ಯರ್ಥಿಗಳು ಬೇಕು, ಅದ್ರ ಸಂಬಂಧ ನೀವು ಚುನಾವಣೆಗೆ ಬರ್ರಿ ಅಂತೇಳಿ ಹೇಳಿದಾಗ ಅಂತಂದ್ರೆ ಅವಾಗ ನಾವು ಆಯಿತು ಅಂತಂದ್ರೆ ಚುನಾವಣೆಗೆ ನಿಲ್ಬೇಕಂತ ವಿಚಾರ ಮಾಡಿದ್ವಿ.
ತಾಲೂಕಿನ ಗಂಗೆಬಾವಿ ಯಲಗಾರ್ ರೆಸಾರ್ಟ್ನಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವಿಗಾಗಿ ಶ್ರಮಿಸಿದ್ದು ಅಲ್ಲದೆ ನಮ್ಮ ಸಿಬಿ ಯಲಗಾರ್ ಸೇವಾ ಸಂಸ್ಥೆ ಮೂಲಕ ಸುಮಾರು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಬುಕ್ಸ್, ಉಚಿತ ಬಸ್ ಪಾಸ್, ಆಶಾ ಅಂಗನವಾಡಿ ಸಹಾಯಕರಿಗೆ ಗೌರವಧನ ವಿತರಣೆ ಸೇರಿದಂತೆ ವಿವಿಧ ರಂಗದಲ್ಲಿ ಸೇವೆ ಮಾಡುವವರಿಗೆ ನೆರವಿನ ಹಸ್ತ ನೀಡಲಾಗಿದೆ ಎಂದು ತಿಳಿಸಿದರು.
ಹೋದ ಸಲ ನಾವು ನೋಡಿದ್ವಿ, ಪಕ್ಷೇತರ ಮಾಡ್ಬೇಕಂತೇಳಿ ಮಾಡಿದ್ವಿ. ಈಗ ನಾವು ಎಲ್ಲವನ್ನ ತ್ಯಜಿಸಿ ನಾವು ಇದೇನು ಬೊಮ್ಮಾಯಿಯವರು MP ಆಗಿ ಈ ಕ್ಷೇತ್ರ ಖಾಲಿ ಆಗ್ತೈತೆ ಅಂತೇಳಿಲ್ಲ, ನಾವು ಬಿಜೆಪಿ ಸೇರ್ಕೊಂಡ್ವಿ, ಬಿಜೆಪಿಗೆ ಸೇವೆ ಮಾಡ್ಬೇಕಂತೇಳಿ ಅಂತಂದ್ರೆ ಸೇರ್ಕೊಂಡ್ವಿ. ಉಪಚುನಾವಣೆ ಬಂದೈತಿ, ನಾವು ಪ್ರಬಲ ಆಕಾಂಕ್ಷೆ ಇದ್ದೇನೆ, ನಂಗೆ ಟಿಕೆಟ್ ಕೊಡ್ರಿ ಅಂತ ಕೇಳ್ತೇವೆ. ಒಂದು ವೇಳೆ ಇಲ್ಲ, ಮೊದಲಿನ ಪಕ್ಷದಾಗ ಇದ್ದಿದ್ದು ಹಿರಿಯರ್ದಾರ ಅವ್ರಿಗೆ ನಾವು ಕೊಡ್ತೇವೆ ಟಿಕೆಟ್, ನೀವು ಅವ್ರ ಸಂಬಂಧ ಮಾಡ್ಬೇಕಂತಂದಾಗ ನಾವು ಮನಪೂರ್ವಕವಾಗಿ ನಾವು ಮಾಡ್ತೇವೆ ಹೊರತು ಯಾವುದೇ ರೀತಿಯಿಂದ ಇಂಡಿಪೆಂಡೆಂಟ್ ಇಂಥ ವಿಚಾರ ಮಾಡೋಂಗಿಲ್ಲ. ಜೀವನದಾಗ ಒಂದು ಸಲ ಮಾಡೋದಿತ್ತು, ಮಾಡಿದ್ವಿ, ಮುಗೀತು. ಈಗ ಬಿಜೆಪಿಗಾಗಿ ಮಾಡಾಕತ್ತೇವೆ, ಅದ್ರಾಗ ಸೇರಿಕೊಂಡೇವೆ, ಅದರ ತತ್ವ ಸಿದ್ಧಾಂತಗಳನ್ನು ಹೊಂದ್ಕೊಂಡು ಮಾಡ್ತೇವೆ. ಯಾರಿಗೆ ಕೊಟ್ಟರು ನಾವು ಮಾಡ್ತೇವೆ.
ಅಂತಹ ಸಮಾಜ ಸೇವೆಗಳು ನಮ್ಮ ಗೆಲುವಿಗೆ ಸಹಕಾರಿಯಾಗಲಿವೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಂಸದ ಬಸವರಾಜ ಬೊಮ್ಮಾಯಿ ಅವರು ಸಹ ಉತ್ತಮ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಟಿಕೆಟ್ ನೀಡದಿದ್ದರೆ ಬಿಜೆಪಿ ಅಭ್ಯರ್ಥಿಗೆ ಬೆಂಬಲ ನೀಡುವ ಮೂಲಕ ಪಕ್ಷದ ಗೆಲುವಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಅಭಿವೃದ್ಧಿ ಮಾಡ್ತೇವೆ ಅಂಥೇಳಿ ಅದನ್ನು ನೋಡಿಕೊಂಡು ಅವ್ರ ಟಿಕೆಟ್ ನನಗೆ ಕೊಡ್ತಾರೆ ಅಂಥೇಳಿ ಒಂದು ವಿಶ್ವಾಸದಿಂದ ನಾನು ಈ ಚುನಾವಣೆಗೆ ಸ್ಪರ್ಧೆ, ಟಿಕೆಟ್ ಸಿಕ್ತಂತಂದರೆ ಸ್ಪರ್ಧೆ ಮಾಡ್ಬೇಕಂತೇಳಿ ಮಾಡಿದ್ದೆ.
ಬೊಮ್ಮಾಯಿ ಸಾಹೇಬರು ನಿಮಗೇನಾದರೂ ಈಗಾಗಲೇ ಟಿಕೆಟ್ ನೀವು ಕೊಡ್ತೇವೆ, ನೀವು ಕ್ಷೇತ್ರದಂತೆ ಮತ್ತೆ ಸಂಚಾರ ಮಾಡಿರಿ, ಜನರ ನಾಡಿ ಮಿಡಿತ ತಿಳ್ಕೊಳ್ರಿ, ನಿಮಗೆ ಟಿಕೆಟ್ ಕೊಡ್ತೀವಿ ಅಂತ ಏನಾದರೂ ಹೇಳಿದಾರ?
ಟಿಕೆಟ್ ಬಗ್ಗೆ ನಾವು ಏನು ಹೇಳ್ಕೊಂಡು ನಾವೇನು ಪಕ್ಷ ಸೇರಿಲ್ಲ. ಯಾಕಂದ್ರೆ ಈ ಉಪಚುನಾವಣೆ ಆಗೋದು ಗೊತ್ತಿರಲಿಲ್ಲ, ಮತ್ತು ನೆಕ್ಸ್ಟ್ MLA election ಬಂದ್ರು ಅವರ ನಿಲ್ತಾರಂತ.
ನಾವು ಬಿಜೆಪಿ ಪಕ್ಷಕ್ಕೆ ಸೇವೆ ಮಾಡ್ಬೇಕಂತೇಳಿ ನಾವು ಯಾವುದೇ ಕಂಡೀಷನ್ ಇಲ್ದೇ ನಾವು ಬಂದಿದ್ದೇವೆ. ಅನಾಯಾಸವಾಗಿ ಅವರು MP ಆಗಿದ್ದಾರೆ, ಕ್ಷೇತ್ರ ಖಾಲಿ ಇದೆ. ಅದಕ್ಕೆ ನಾವು ಹೋಗಿ ಹೇಳಿದ್ವಿ ನಾವು ಹಿಂಗಂತ. ಹೌದಂದ್ರೆ ಎಲ್ಲ ಕಡೆ ನಾವು ಅಡ್ಡಾಡ್ರಿ, ಜನರ ಏನಂತಾರೆ ಅಂತೇಳಿ ನೋಡ್ಕೊಳ್ರಿ, ಆಮೇಲೆ ಪಕ್ಷ ತೀರ್ಮಾನ ಮಾಡ್ತೈತಿ. ಇದು ನನ್ನ ಕಡೆನೂ ಅಲ್ಲ, ಹೈಕಮಾಂಡ್. ಯಾಕೆ ಉಪಚುನಾವಣೆ ಅಂದ್ರೆ ಇಡೀ ರಾಜ್ಯ ಸರ್ಕಾರನ ಬಂದು ನಿಲ್ತೈತಿ. ಅಂಥದ್ರೊಳಗೆ ನಾವು ಗೆಲ್ಲಬೇಕಾದಾಗ ಅಂದ್ರೆ ಕೇಂದ್ರದವರು ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ. ಅವ್ರು ಏನು ತೀರ್ಮಾನ ಮಾಡ್ತಾರೆ ನೋಡೋಣ ಅಂತ ಹೇಳಿದ್ರೆ ಅದಕ್ಕೆ ನಾವು ಒಪ್ಪಿದ್ವಿ. ಏನು ತೀರ್ಮಾನ ಮಾಡ್ತಾರೆ ಮಾಡಲಿ, ನಮಗೆ ಟಿಕೆಟ್ ಕೊಟ್ಟರೆ ನಾವು ಮಾಡ್ತೇವೆ. ಒಂದು ವೇಳೆ ನಮ್ಗೆ ಟಿಕೆಟ್ ಕೊಡ್ಲಿಕ್ಕೆ ಯಾರು ಬೇಕಾದಾಗ ಟಿಕೆಟ್ ಕೊಟ್ಟರು ನಾವು ಗೆಲ್ಲಿಸ್ಕೊಂಡು ತೊಗೊಂಡು ಬರುವಂಥ ಜವಾಬ್ದಾರಿನೂ ನಾವು ತೊಗೊಳ್ತೇವೆ ಅಂತೇಳಿ ಹೇಳಿದ್ವಿ.
ಈಗಾಗಲೇ ಪ್ರಹ್ಲಾದ್ ಜೋಶಿಯವರು ನಿಮ್ಮಂಥವ್ರು ರಾಜಕೀಯ ಬರಬೇಕು ಅಂತನ್ನೋಂಥದ್ದನ್ನು.
ಅಭಿವೃದ್ಧಿ ಮಾಡ್ತೇವೆ ಅಂಥೇಳಿ ಅದನ್ನು ನೋಡಿಕೊಂಡು ಅವ್ರ ಟಿಕೆಟ್ ನನಗೆ ಕೊಡ್ತಾರೆ ಅಂಥೇಳಿ ಒಂದು ವಿಶ್ವಾಸದಿಂದ ನಾನು ಈ ಚುನಾವಣೆಗೆ ಸ್ಪರ್ಧೆ, ಟಿಕೆಟ್ ಸಿಕ್ತಂತಂದರೆ ಸ್ಪರ್ಧೆ ಮಾಡ್ಬೇಕಂತೇಳಿ ಮಾಡಿದ್ದೆ.
ಬೊಮ್ಮಾಯಿ ಸಾಹೇಬ್ರು ನಿಮಗೇನಾದರೂ ಈಗಾಗಲೇ ಟಿಕೆಟ್ ನೀವು ಕೊಡ್ತೀವಿ, ನೀವು ಕ್ಷೇತ್ರದಂತೆ ಮತ್ತೆ ಸಂಚಾರ ಮಾಡಿರಿ, ಜನರ ನಾಡಿ ಮಿಡಿತ ತಿಳ್ಕೊಳ್ರಿ, ನಿಮ್ಗೆ ಟಿಕೆಟ್ ಕೊಡ್ತೀವಿ ಅಂತ ಏನಾದರೂ ಹೇಳಿದಾರ?
ಟಿಕೆಟ್ ಬಗ್ಗೆ ನಾವು ಏನು ಹೇಳ್ಕೊಂಡು ನಾವೇನು ಪಕ್ಷ ಸೇರಿಲ್ಲ. ಯಾಕಂದ್ರೆ ಈ ಉಪಚುನಾವಣೆ ಆಗೋದು ಗೊತ್ತಿರಲಿಲ್ಲ, ಮತ್ತು ನೆಕ್ಸ್ಟ್ MLA election ಬಂದರೂ ನಾವು ಅವರ ನಿಲ್ತಾರಂತಲೇ ನಾವು ಬಿಜೆಪಿ ಪಕ್ಷಕ್ಕೆ ಸೇವೆ ಮಾಡ್ಬೇಕಂತೇಳಿ ನಾವು ಯಾವುದೇ ಕಂಡೀಷನ್ ಇಲ್ದೇ ನಾವು ಬಂದಿದ್ದೇವೆ. ಅನಾಯಾಸವಾಗಿ ಅವರು MP ಆಗಿದ್ದಾರೆ, ಕ್ಷೇತ್ರ ಖಾಲಿ ಇದೆ. ಅದಕ್ಕೆ ನಾವು ಹೋಗಿ ಹೇಳಿದ್ವಿ ನಾವು ಹಿಂಗಂತ. ಹೌದಂದ್ರೆ ಎಲ್ಲ ಕಡೆ ನಾವು ಅಡ್ಡಾಡ್ರಿ, ಜನರ ಏನಂತಾರೆ ಅಂತೇಳಿ ನೋಡ್ಕೊಳ್ರಿ, ಆಮೇಲೆ ಪಕ್ಷ ತೀರ್ಮಾನ ಮಾಡ್ತೈತಿ. ಇದು ನನ್ನ ಕಡೆನೂ ಅಲ್ಲ, ಹೈಕಮಾಂಡ್. ಯಾಕೆ ಉಪಚುನಾವಣೆ ಅಂದ್ರೆ ಇಡೀ ರಾಜ್ಯ ಸರ್ಕಾರನ ಬಂದು ನಿಲ್ತೈತಿ. ಅಂಥದ್ರೊಳಗೆ ನಾವು ಗೆಲ್ಲಬೇಕಾದಾಗ ಅಂದ್ರೆ ಕೇಂದ್ರದವರು ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ. ಅವ್ರು ಏನು ತೀರ್ಮಾನ ಮಾಡ್ತಾರೆ ನೋಡೋಣ ಅಂತ ಹೇಳಿದ್ರೆ ಅದಕ್ಕೆ ನಾವು ಒಪ್ಪಿದ್ವಿ. ಏನು ತೀರ್ಮಾನ ಮಾಡ್ತಾರೆ ಮಾಡಲಿ, ನಮಗೆ ಟಿಕೆಟ್ ಕೊಟ್ಟರೆ ನಾವು ಮಾಡ್ತೇವೆ. ಒಂದು ವೇಳೆ ನಮ್ಗೆ ಟಿಕೆಟ್ ಕೊಡ್ಲಿಕ್ಕೆ ಯಾರು ಬೇಕಾದಾಗ ಟಿಕೆಟ್ ಕೊಟ್ಟರು ನಾವು ಗೆಲ್ಲಿಸ್ಕೊಂಡು ತೊಗೊಂಡು ಬರುವಂಥ ಜವಾಬ್ದಾರಿನೂ ನಾವು ತೊಗೊಳ್ತೇವೆ ಅಂತೇಳಿ ಹೇಳಿದ್ವಿ.
ಈಗಾಗಲೇ ಪ್ರಹ್ಲಾದ್ ಜೋಶಿಯವರು ನಿಮ್ಮಂಥವ್ರು ರಾಜಕೀಯ ಬರಬೇಕು ಅಂತನ್ನೋಂಥದ್ದನ್ನು ಹೇಳಿದರು.